ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ಹಾವಿನ ಸಂರಕ್ಷಣೆಗೆ ಫೋನ್ ಬಂದಿದೆ, ಇವಾಗ ಹೋಗ್ತಾ ಇದ್ದೀವಿ. ಅದು ಯಾವುದೋ ಒಂದು ತೋಟದ ಮನೆಯಲ್ಲಿದೆ ಅಂತೆ, ಅಲ್ಲಿ ಹೋಗಿ ಸಂರಕ್ಷಣೆ ಮಾಡೋಣ. ಇವಾಗ ಫುಲ್ ಕೂಲ್ಡಿದೆ ವೆದರ್, ಅದರಿಂದ ಎಲ್ಲೋ ಒಳಗಡೆ ಬೆಚ್ಚಿಗೆ ಸೇರ್ಕೊಂಡು ಕೂತಿದೆ ಅನ್ನೋ ಅನಿಸುತ್ತೆ. ಅಲ್ಲಿ ಹೋಗಿ ಸಂರಕ್ಷಣೆ ಮಾಡ್ಕೊಂಡು ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಹಂಗೆ ಇನ್ನೇನೋ ಸ್ವಲ್ಪ ದೂರದಲ್ಲಿದ್ದೀವಿ, ಅಲ್ಲಿ ಹೋಗ್ಬಿಟ್ಟು ನೋಡೋಣ ಯಾವ್ಯಾವ ಇದೆ ನಾಗರಾವ್ ಅಕಸ್ಮಾತ್ ಇಲ್ಲ ಯಾವ್ದಾದ್ರು ಬೇರೆ ಯಾವ ಇದೆಯಾ ಅಂದ್ಬಿಟ್ಟು. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಸಟ ಇವನು ಬರ್ತೀನಿ ಅಂತನಲ್ಲ. ಏನ್ ಫ್ರೆಂಡ್ ಇದು ರೋಡ್ ಯಾವ್ದಪ್ಪ ಯಾವ್ದು ಬಿಡಪ್ಪ. ಇದೆಯಾ ಯಾವ್ದಾ ಇದೆಲ್ಲ ರೋಡ್ ಬೇರೆ ಇತ್ತು ಈಗ. ನೋಡಿ ಫ್ರೆಂಡ್,
ನಮ್ಮ ಬಡನ ಶಿಸ್ತ ಮಾಡಿದೆ ಸುರೇಶನ.
ಇಲ್ಲಿ ಒಳಗಿತ್ತು, ಈ ಬಡ್ರ ಸೇರ್ಕೊಂಡ ನಾನೇ.
ನೀವು ನೋಡಿದ್ದ ಎಲ್ಲಿಂದ ಬಂತು ಅದು?
ಹ್ಞೂ, ಅದು ಒಳಗಿಂದ ಬಂದು ಬಡ್ರ ಸೇರ್ಕತ್ತು.
ಒಳಗೆ ಬಂದಿತ್ತು.
ಯಾತ್ರ ಅವರು
ನಾಗರವಿ ನಾಗರವಿ
ಇಲ್ಲಿ ಇಲ್ಲಿ
ಎಲ್ಲ ಯಾರ
ಇವಾಗ ಕೂಲ್ಡ್ ಅಲ್ವಾ ವೆದರು?
ಫುಲ್ ಕೂಡಲೇ ಚೆಕ್ ಮಾಡ್ಸ್ಕೊಂಬಂದಿತ್ತು.
ಅದೇ ಮನಿ ಕಳುತ್ತ ಅದು ಇವಾಗ ಎಲ್ಗೂ ಹೋಗಲ್ಲ, ಜಾಸ್ತಿ ತಿನ್ನಲ್ಲ. ಬೇಸಿಗೆ ಟೈಮ್ ಬಂದ್ರೆ ಮಾತ್ರ ಬಿಸಿ ಬಿಸಿ
ಹ್ಞೂ,
ಏ ಕಾಪಿ ಯಾರ ಎತ್ಕೊಡಂದ್ರ ಅತ್ತಾಗೋಯ್ತದೆಯಲ್ಲ.
ತಿನ್ನೋದು. ಅದಿದ್ರ ಒಳಗಡೆ ಹೋಗಿರ್ತಲ್ಲ ಅದು.
ಒಟ್ಟಿನಲ್ಲಿ ಇದು ಗಮ್ಮಿ ಎಲ್ಲಿ ಗಂಟೆ ಇತ್ತು ಅಲ್ಲಿ ಗಂಟೆ ಹೋಗಿರುತ್ತೆ, ಹೇಳಕ್ಕಾಗಲ್ಲ. ಗಮ್ಮಿ ಆರಪಡೆ ನೋಡಿ, ಇಷ್ಟೊತ್ತು ಗಂಟೆ ಇಲ್ಲಿ ಆಯ್ತು, ಒಳಗೆ ಕೇಳ್ಕತ್ತು ಈಗ ಒಂದು ಸ್ವಲ್ಪ ಹೊತ್ತು.
ಅಡ್ಕ ಆಚೆ ಬಿಚ್ಚಾಕೋ.
ಅದಕ್ಕೆ ಒಳಗೆ ಕೂತಿದ್ವಿ, ಅದಕ್ಕೆ ಈಚೆಗೆ ನೋಡ್ತಾ ಇದ್ದೀನಿ.
ಆಚೆಗೂ ದಾರಿ ಇದ್ದ ಆಚರ್ಕುವ.
ಉದ್ದಕ್ಕೂ ಗಮ್ ಮಾಡ್ಬಿಡೋದಲ್ಲಿ ಎಲೆಗಳು ನೋಡಿದ್ರಿ.
ಓ
ಆ ಕಡೆ ನೋಡೋದು ಕಾಣಲ್ವಣ್ಣ?
ಆ ಕಡೆ ಹಿಂಗೆ ಕಾಣ್ತಾ ಇಲ್ಲ, ಇಲ್ಲೇ ಕಾಣ್ತಾ ಇರೋದು. ಇದು ಬಡ್ರೊಳಗೆ ಮುದ್ದು ಇಲ್ಲಿಗೆ ಆಯ್ತು, ಒಳಗೆ ಎಳ್ಕದು, ಒಳಗೆ ಎಳ್ಕದು.
ಆಗ್ಲಿ ಚೆಂದಾಗೆ ಮಲಗಿದ್ವಿ.
ಅಚ್ಚರ್ ನೋಡು, ಅಚ್ಚರ್ಕ.
ನೋಡ್ಕೊಳ್ಳಿ ಒಬ್ರು.
ಒಳಗೆ ಹೋಗಿರ್ಬೇಕು ನಾವು.
ಇದ್ರು ಜನ ಬ್ಯಾಟ್ರಿ ರೂಪಕಲ್ಲ ಇಲ್ಲ ಅಲ್ಲ.
ಒಳ್ಳೆ ಬ್ಯಾಟ್ರಿ ಇಸ್ಕೊಡ. ಅಲ್ಲಿ ಬ್ಯಾಟ್ರಿ ಓಡ.
ಇಲ್ಲ ಇಸ್ಕೊಂಬ.
ಆಟೋದಲ್ಲಿತ್ತು ಬ್ಯಾಟ್ರಿ is ಮಾಡ್ಕೊಂಡು ನೋಡಿ.
ಹೋಗುದ್ರ.
ಒಳಗೆ ಯಾರು ಮಡಗಿದಾರೆ ಎತ್ಕೊಳ್ಳಿ ತಡಿ ಸರ್. ಅಶೋಕ್ ಅವ್ರ ಅಶೋಕ್.
ಇದೇ ಪಕ್ಕ ಮನೆ ಇರ್ತದೋ.
ಅಲ್ಲೇ ಮಡಗಿದ್ಯಾ ಬನ್ನಿ ಸರ್.
ಇದೇ
ಇಲ್ಲೇ ಬನ್ನಿ ನೋಡಿ.
ಪಕ್ಕ.
ನಮ್ಮಲ್ಲೋ ಮಲೋ ಆಯ್ತಿದ್ದ ಬರ ಬರ.
ನೋಡಿದ್ರೆ ಅವ್ರು ಎತ್ತಕ್ಕೆ ಎದ್ರಕತ್ತಿರ್ ಬಿಡು. ನಾನು ಎತ್ತಿದ್ರೆ ಪುಟ್ಟ ಒಳಗೆ, ಪುಟ್ಟ ಒಳಗೆ ಅಲ್ಲ. ಪುಟ್ಟ ಎತ್ತು ಬಾಕ್ಸ್ ಎತ್ತ ಪುಟ್ಟ ಒಳಗೆ.
ಪುಟ್ಟ ಒಳಗೆ ಸೇರ್ಕಂದ. ಹಾ, ಮತ್ತ
ಅದಕ್ಕೆ ನಾವು ಅಂದ್ರೆ ನೀವು ಒಳಗಡೆ ಹೋಗಿ ನೋಡಿ ಅಂತ.
ಅದಕ್ಕೆ ಬಣಿ ಎತ್ ನೋಡ್ಬಿಡಿ ನಾವೇ.
ಈಚ್ಕೊಡ ಈಚ್ಕೊಡ.
ಹಾ, ಮಡ್ಸ್ಕೊಂಡ್.
ಇಲ್ಲ ಬ್ಯಾಟ್ರಿ.
ಮೊನ್ನೆ ಅವತ್ತು ಫಸ್ಟ್ ದಿನ ಇಲ್ಲಿ ಬಂದ್ಬಿಡ್ತು ಮನಗ ಬರಕ.
ಹಾಂ ಹಾಂ.
ನಮ್ ಇದ್ದ ಮೇಲ ಹಿಂದ್ಕೊ ಅಟ್ಬಿಟ್ಟು ಹೊಂಟೋಯ್ತು ಅಂದ್ರೆ ಹಿಂದಕ್ಕೆ ರಿವರ್ಸ್ ಮಾತ್ರ ಒಂದಿನ ಬಂದಿಲ್ಲ, ಒಂದಿನ ಮಾತ್ರ ರಿವರ್ಸ್ ಬಂದಿಲ್ಲ. ಸುಮ್ಮನೆ ಅದ್ರಸ್ಬಿಟ್ಟು ಹೊಂಟೋಯ್ತಿತ್ತು.
ನಮ್ಮನೊಳಕ್ ನುಗ್ತು ಅಂತ ನುಗ್ಗಕ್ ಟ್ರೈ ಮಾಡ್ತಕಮ್ಮ ಅಂದಲ್ಲ.
ಹಾ ಹಾ, ಇದೆಯಾ?
ಅದು ಇದೆಯಾ ಇದೆಯಾ?
ಇದೇ ಪಕ್ಕ ಇದೇನು ಕಪ್ಪಗಳು ನುಂಗದ ನಗದ.
ಕೊಡು.
ಇದೆಯಾ ಕಂದ್ಬಿಡು.
ಇದೇ ಕಣ.
ಅದು ನಲ್ಲಿ ಮೆಚ್ಬಿಟ್ನಲ್ಲ ಈ ಬಂದು ಸೇರ್ಬಿಟ್ಟದ.
ಈ ಸಲ ಅಂತ ಹೇಳಿಲ್ವಾ ಒಂದ್ ಮಾರ್ದೂರ್ಕ ಅದ್ರ ಕಪ್ಪ ನುಂಗದ ಅದು.
ಪುಟ್ಟ ಒಳಗೆ ಆಯ್ತು. ಬಾಕ್ಸ್ ಎತ್ತಿದ್ರೆ
ಮವ ಅದು ಇನ್ನೇನ 15 ದಿನ ಬಕ್ರಿ ಹಬ್ಬ.
ಆ ತಪ್ಪಲಿಂದವೇ ಬಾಕ್ಸ್ ಎತ್ತಿಟ್ಗಲಿಯ ಪುಟ್ಟ ಒಳಗೆ ಆಯ್ತು.
ಆ ತಪ್ಲಿಂದ ನೋಡಿರೋದು ನಾನು.
ಪುಟ್ಟ ಒಳಗೆ ಮಣ್ಗದ ಕರೆಕ್ಟಾಗಿ.
ಈಗ ಕಾಯಿ ಎತ್ಕೊಳಕ್ ಹೋದಂಗು ಅಲ್ಲೇ ಐತು ಅದು.
ಏನು?
ನೀವೆಲ್ಲ ಸುಮ್ಮ ಹುಡುಕ್ಬೇಕಾಗದು.
ಬರ ಬರ, ಒಳಗಡೆ ಬಾ. ಒಳಗಡೆ.
ತಕೋ ಒಂದ್ ಸ್ವಲ್ಪ ದೂರ ಸ್ವಲ್ಪ ಬಿಡಪ್ಪ.
ಅಣ್ಣ, ಫಾರೆಸ್ಟ್ ಬಿಟ್ಬಿಡೋದು ಕಾಡ್ಗ.
ಹಾ, ತಕೋ ಒಂದ್ ಸ್ವಲ್ಪ ದೂರ ಬಿಡು.
ಬೆಳಗ್ಗೆ ಬೆಟ್ಟನ. ಹಾಂ, ನಮ್ಮ ಯೂಟ್ಯೂಬ್ ಹಾಕೋದಲ್ಲ ನಾವು ಯೂಟ್ಯೂಬ್ಗೆ.
ಏ. ಹಾ.
ನಿಮ್ ನಂಬರ್ ಹೇಳಿ.
ಈಗ ಮಾಡಿದ್ದೀನಿ ನಮ್ಮ ನಂಬರ್.
ನಮಗ್ ಕೊಡಿ.
ಸಾಯಿಸ್ಬಿಡ್ರ ನಾವು.
ನಾನೇನ್ ಮಾಡಕ್ಕಾದ್ದೀನು? ದಾಂಡಿಕೆ ಬಂದ್ಬಿಡ್ತು ನಾಗರಾವಿಯ ಅಲ್ಲಿಂದ ತಗೊಂಡಿಂದ ಈಚೆ ಬಂದ್ಬಿಡ್ತು.
ಹೊರಗಿರೋ ಒಟ್ನಲ್ಲಿ ಬ್ಯಾಗ್ ಸಿಕ್ತು ಕಣ್ಬಿಡಿ.
ಪುಟ್ಟ ಒಳಗ್ ಮನೆಗಿತ್ತು ಬೆಚ್ಚಗ.
ಪುಟ್ಟ ಒಳಗೆ ಪರ ಒಳಗೆ ಹೋಗಿ ಮಣ್ಗದ. ಅದಕ್ಕೆ ನಾನು ಬಂದಿ ಒಳಗೆ ನೋಡ್ಬಿಡಪ್ಪ, ಇವೇ ತಗೊಳಪ್ಪ ನಾನು.
ನಂಬರ್ ಹೇಳಿ.
99.